ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ.
ಪಂಚಮಸಾಲಿ ಶ್ರೀಗಳು ಜಯಮೃತ್ಯುಂಜಯ ಸ್ವಾಮೀಜಿಯವರು ಸೇರಿದಂಗೆ ಸರ್ಕಾರದ ವಿರುದ್ಧ, ಅದರಲ್ಲೂ ಮುಖ್ಯವಾಗಿ ಯಡಿಯೂರಪ್ಪನವರ ವಿರುದ್ಧ ಹರಿಹಾಯ್ತಾ ಇರೋದು, ಬೇಗ ನಾಯಕತ್ವ ಬದಲಾವಣೆಯಾಗಬೇಕು, ಲಿಂಗಾಯತ ಸಮುದಾಯದಿಂದಲೇ ಒಬ್ಬರು ಪ್ರ ಮತ್ತೆ ಸಿ ಎಂ ಆಗಬೇಕು ಅನ್ನುವ ಒತ್ತಾಯ. ಆದರೆ ಈ ಸ್ವಾಮೀಜಿಗಳ ರಾಜಕಾರಣ ಬೆದರಿಕೆ ಹಾಕುವ ಮಟ್ಟಕ್ಕೆ ಹೋಗ್ಬಿಟ್ಟಿದೆಯೇ ಅನ್ನೋದು ಪ್ರಶ್ನೆ.
ಬೆದರಿಕೆ ನಿಜ ಅನಿಸುತ್ತೆ. ಯಾಕಂದರೆ ಹೇಳಿಕೆ ನೀಡಿದ ಮೇಲೆ ಮುಖ್ಯಮಂತ್ರಿಗಳು ಸಂಜೆ ತಮ್ಮ ನಿಲುವನ್ನು ಬದಲಿಸಿದರು. ಇವತ್ತಿನ ಪತ್ರಿಕೆಗಳಲ್ಲಿ ತಾವು ಗಮನಿಸಿರ್ಬೋದು. ಒಂದು ಪತ್ರಿಕೆಯ ಹೆಡ್ಲೈನ್ ಹೀಗಿದೆ: ಕೇಂದ್ರಕ್ಕೆ ನಿಯೋಗ ಹೋಗಿ ಎಂದಿದ್ದ ಯಡಿಯೂರಪ್ಪ ರಾತ್ರಿ ಹೊತ್ತಿಗೆ ನಿಲುವು ಬದಲು, ಪಂಚಮಸಾಲಿ ಮೀಸಲಾತಿಗೆ ಅಧ್ಯಯನ. ಸೊ ಪಂಚಮಸಾಲಿ ಮೀಸಲಾತಿಗಾಗಿ ಕೇಂದ್ರಕ್ಕೆ ನಿಯೋಗ ಹೋಗಿ ಎಂದು ವಿಧಾನಸಭೆಯಲ್ಲಿ ಶುಕ್ರವಾರ ಮಧ್ಯಾಹ್ನ ಹೇಳಿದ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ರಾತ್ರಿ ಹೊತ್ತಿಗೆ ತಮ್ಮ ನಿಲುವು ಸಡಿಲಿಸಿದರು. ಮೀಸಲಾತಿ ಬದಲಾವಣೆ ಕುರಿತು ಅಧ್ಯಯನ ನಡೆಸಲು ಅವರು ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸೂಚಿಸಿದ್ದಾರೆ. ಜಯಪ್ರಕಾಶ್ ಹೆಗಡೆ ನೇತೃತ್ವದ ಹಿಂದುಳಿದ ವರ್ಗದ ಸೂಚಿಸಿದ್ದಾರೆ. ಸೊ ಇತ್ತೀಚಿನ ವರ್ಷಗಳಲ್ಲಿ ಮಠಾಧೀಶರ ರಾಜಕಾರಣ ಮಿತಿ ಮೀರ್ತಾ ಇದೆ. ಮಠಾಧೀಶರುಗಳೇ ಸರ್ಕಾರವನ್ನು ನಿಯಂತ್ರಿಸುವ ಒಂದು ಹಂತಕ್ಕೆ ಬಂದು ತಲುಪಿದ್ದಾರೆ. ಸೊ ಆದ್ದರಿಂದ ಈ ಮಠಾಧೀಶರ ರಾಜಕಾರಣ ಏನಿದೆ ಇದನ್ನು ಎಲ್ಲರೂ ಆರೋಗ್ಯಪೂರ್ಣವಾಗಿ ಆಲೋಚನೆ ಮಾಡುವವರು ಗಂಭೀರವಾಗಿ ಪರಿಗಣಿಸಬೇಕು. ಈಗ ಜಯ ಮೃತ್ಯುಂಜಯ ಸ್ವಾಮಿಗಳಂಥ ಹೇಳಿಕೆ ನೋಡಿ, ಪಂಚಮಸಾಲಿ ಪೀಠದ ಅಧ್ಯಕ್ಷರು ಕೂಡಲ ಸಂಗಮದವರು, ಅವ್ರು ಏನು ಹೇಳಿದ್ರು? ಅವರ ಬೇಡಿಕೆ ಇಡುವ ಹಕ್ಕಿದೆ, ಪಂಚಮಸಾಲಿಗೆ ಮೀಸಲಾತಿ ಬೇಕು ಅಂತ ಕೇಳುವ ಹಕ್ಕು ಅವರಿಗಿದೆ, ಕೇಳಬಹುದು, ಅದಕ್ಕೆ ಯಾರು ವಿರೋಧ ಮಾಡೋದಕ್ಕೆ ಸಾಧ್ಯ ಇಲ್ಲ. ಪಾದಯಾತ್ರೆ ಮಾಡಲಿ, we have no issue. ಆದರೆ ನೀವು ಯಡಿಯೂರಪ್ಪನವರನ್ನು ಬದಲಿಸಿ ಅನ್ನೋದು ಒಂದು, ಎರಡನೇದಾಗಿ ಆ ಸ್ಥಳದಾಗದಲ್ಲಿ ಇನ್ನೊಬ್ಬ ಲಿಂಗಾಯತರನ್ನ ಆಯ್ಕೆ ಮಾಡಿ ಅನ್ನೋದೇನಿದೆ, ಈ ಹೇಳಿಕೆ ಸಂವಿಧಾನ ವಿರೋಧಿಯಾದದ್ದು. ಈ ಹೇಳಿಕೆ ಧರ್ಮಸ್ಥಾನದಲ್ಲಿ ಕುಳಿತಿದ್ದೇನೆ ಎಂದು ಹೇಳಲಾಗುವ ವ್ಯಕ್ತಿ ಹೇಳುವ ಮಾತಲ್ಲ. ಸೊ ಮುಖ್ಯಮಂತ್ರಿಗಳು ಹೋಗಲಿ ಇರಲಿ, ಅದು ಇವರು ಯಾರ್ರೀ ಹೇಳೋದಕ್ಕೆ? ಜನತಂತ್ರ ವ್ಯವಸ್ಥೆಯಲ್ಲಿ ಜನ ತಮ್ಮ ಪ್ರತಿನಿಧಿಗಳನ್ನು ಆಯ್ಕೆ ಮಾಡ್ತಾರೆ. ಈ ಆಯ್ಕೆಯಾದ ಪ್ರತಿನಿಧಿಗಳು ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡ್ತಾರೆ. ಅದು ಅವರ ಸಾಂವಿಧಾನಿಕ ಹಕ್ಕು. ಆ ಹಕ್ಕನ್ನು ಇವತ್ತಿನ ದಿನ ಜಯಮೃತ್ಯುಂಜಯ ಸ್ವಾಮಿಯವರು ಪ್ರಶ್ನಿಸಿದ್ದಾರೆ.
ಅವರು ಹೀಗೆ ಮಾಡಬಾರ್ದಾಗಿತ್ತು ಒಂದು ಭಾಳ ಸ್ಪಷ್ಟವಾಗಿ. ಇನ್ನು ಎರಡನೇದಾಗಿ, ನೀವು ಲಿಂಗಾಯತರನ್ನೇ ನೇಮಿಸಿ ಅವರ ಸ್ಥಳದಲ್ಲಿ, ಇದು ನೀವು ಶಾಸಕರ ಹಕ್ಕಿನಲ್ಲಿ ನೀವು ಮಧ್ಯಪ್ರವೇಶ ಮಾಡಿದ್ದೀರಿ, ಶಾಸಕರ ಹಕ್ಕನ್ನು ಕಸಿದುಕೊಳ್ಳುವ ಯತ್ನವನ್ನು ಮಾಡಿದ್ದೀರಿ. ನಿಮಗೆ ಈ ಅಧಿಕಾರವನ್ನು ನೀಡಿದವರು ಯಾರು? ನಾನು ಮೊದಲು ಹೇಳಿದಾಗೆ ಮೀಸಲಾತಿ ಕೇಳಿ ಅದಕ್ಕೆ ಹೋರಾಟಗಳನ್ನ ಮಾಡಿ, ಇನ್ನೊಂದು ಮಾಡಿ, ಮತ್ತೊಂದು ಮಾಡಿ. ಅಂದರೆ ಇಲ್ಲಿ ಒಂದು ರೀತಿ ಕಾಣ್ತಾ ಇರೋದು ಏನಂದರೆ, ಯಡಿಯೂರಪ್ಪ ನಮ್ಮವರು ಇಂಟು ಇನ್ವರ್ಟೆಡ್ ಕಾಮ, ಯಡಿಯೂರಪ್ಪ ನಮ್ಮವರು, ನಮಗೆ ಬೇಕಾದ್ದನ್ನು ನಮ್ಮ ಯಡಿಯೂರಪ್ಪ ಮಾಡಬೇಕು, ಅವರು ಮಾಡದಿದ್ದರೆ ಅವರು ನಮ್ಮವರಲ್ಲ. ಆ ಕಾರಣಕ್ಕೆ ಈಗ ಬರುವ ಅನುಮಾನ ಏನಿದೆ ಅಂದರೆ, ಏನು ಆಡಳಿತ ಪಕ್ಷದ ಶಾಸಕರೇ ಆಗಿರುವಂಥ ಬಸನಗೌಡ ಯತ್ನಾಳ್ ಅವರು ಈ ಚಳವಳಿಯಲ್ಲಿದ್ದಾರೆ. ಅವರು ಆಡ್ತಾ ಇರುವ ಮಾತು, ಈ ಮಾತುಗಳ ಹಿಂದೂ ಸ್ವಾಮಿಗಳ ಕುಮ್ಮಕ್ಕಿದ್ವು ಅಂತ ಅನ್ನೋ ಅನ್ನೋಣವೆ ನಾವು ಹಾಗಂದ್ಕೋಬಹುದಾ? ಯಾಕಂದರೆ ಅವರು ವಿಧಾನಸಭೆಯಲ್ಲೂ ಕೂಡ ಅದನ್ನ ವಿಚಾರ ಪ್ರಸ್ತಾಪ ಮಾಡಿದಾಗಲೇ ಬಸನಗೌಡ ಯತ್ನಾಳ್ ಅವರೇ ಈ ಏನು ಪಂಚಮಸಾಲಿ ಮೀಸಲಾತಿ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಆಗ ಮುಖ್ಯಮಂತ್ರಿಗಳು ಹೇಳಿದ್ದು, ಕೇಂದ್ರಕ್ಕೆ ನಿಯೋಗ ಹೋಗ್ರಿ, ನಂದೇನಿಲ್ಲ, ಇಪ್ಪತ್ತೈದು ಜನ ಎಂ ಪಿಗಳನ್ನ ಕಟ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟಿದ್ರು. ಈ ಮುಖ್ಯಮಂತ್ರಿಗಳ ಹೇಳಿಕೆಯಲ್ಲೂ ಬೇರೆ ಬೇರೆ ಉದ್ದೇಶಗಳಿದ್ದಾವೆ ಕಾಣುತ್ತೆ. ಸಂಜೆ ಹೊತ್ತಿಗೆ ಅವರು ಬದಲಾಯಿಸಿದರು ನಿಲುವನ್ನು. ಸಂಜೆ ಹೊತ್ತಿಗೆ ನಿಲುವು ಬದಲಾಯಿಸುವುದಕ್ಕೆ ಈ ಮಠಾಧೀಶರ ಒತ್ತಡ ಕಾರಣವೇ ಅಥವಾ ಪಕ್ಷದ ವರಿಷ್ಠರಿಂದನೇ ಏನಾದರೂ ಒಂದು ಸೂಚನೆ ಬಂತ ಅನ್ನುವ ಪ್ರಶ್ನೆ ಕೂಡ ಇದೆ. ಆದರೆ ಮಠಾಧೀಶರುಗಳು ಕಾವಿ ಹಾಕಿದ್ದು ಕಾವಿ ಇದೆಯಲ್ಲ, ಅದೊಂದು ತ್ಯಾಗದ ಸಂದೇಶ, ಸಂಕೇತ.
ನಿಜ.
ನೀವು ಕಾವಿ ಅನ್ನೋದು ತ್ಯಾಗ, ಬಲಿ ಬಲಿದಾನ, ತ್ಯಾಗ ಎಸ್ಪೆಷಲಿ ಸಂಕೇತವಾದದ್ದು. ನೀವು ಒಮ್ಮೆ ಕಾವಿ ಧರಿಸಿದ ಮೇಲೆ ರಾಜಕಾರಣ ಮಾಡೋದು ಯಾವ ನ್ಯಾಯ? ನೀವು ನಿಜವಾಗಿ ಸ್ವಾಮೀಜಿಗಳ ಕೆಲಸ ಏನು? ಇಂಥ ಹಲವು ಪ್ರಶ್ನೆಗಳು ಇರ್ತವೆ. ಆ ಬಗ್ಗೆ ಕೂಡ ನಾವು ಚರ್ಚೆ ಮಾಡಬೇಕಾಗಿದೆ ಅಂತ ಅನಿಸುತ್ತೆ ಗೌಡ್ರೆ.
ಸ್ವಾಮೀಜಿಗಳ ರಾಜಕಾರಣ ಇಷ್ಟು ಅತಿರೇಕಕ್ಕೆ ಹೋಗುವುದಕ್ಕೆ ಈ ಸ್ವಾಮೀಜಿಗಳು ಅಥವಾ ಮಠಾಧೀಶರುಗಳು ಮತ್ತು ರಾಜಕಾರಣಿಗಳ ಮಧ್ಯದ ಒಂದು ಬೇರೆ ಥರದ ಸಂಬಂಧ ಕಾರಣವ ಆಗಿ ಹೋಗಿದೆಯಾ?
ಅದು ಈ ಬಿ ಜೆ ಪಿ ಈ ಮಠಾಧೀಶರ ರಾಜಕಾರಣವನ್ನು ಕುಮ್ಮಕ್ಕು ಕೊಟ್ಟ ಪಕ್ಷ ಬಿ ಜೆ ಪಿ. ಅಂದರೆ ನೀವು ಅಯೋಧ್ಯ ಸಂದ ಏನು ರಾಮ ಮಂದಿರ ನಿರ್ಮಾಣದ ಸಂದರ್ಭ ಏನಿದೆ, ಆವಾಗಲಿಂದ ಇವರು ಮಠಾಧೀಶರಿಗೆ ಬಳಸ್ಕೊಳ್ಳುವಂಥ ಒಂದು ಯತ್ನವನ್ನು ಪ್ರಾರಂಭಿಸ್ತು ಇಂಡಿಯಾದ ರಾಜಕಾರಣದಲ್ಲಿ. ಸೊ ಅದರ ಜೊತೆಗೆ ಸಂಘ ಪರಿವಾರದವರು ಮಠಾಧೀಶರನ್ನ ಎತ್ಕೊಂಡು ಅದು ಧರ್ಮ ಸಂಸತ್ತಂತನೆಲ್ಲ ಮಾಡಿದ್ರು. ಸಾವಕಾಶವಾಗಿ ಮಠಾಧೀಶರು ರಾಜಕಾರಣಕ್ಕೆ ಎಂಟ್ರಿ ತಗೊಂಡ್ರು. ಆ ಎಂಟ್ರಿಯನ್ನು ಕೊಟ್ಟಿದ್ದು ಭಾರತೀಯ ಜನತಾ ಪಕ್ಷ, ಸಂಘ ಪರಿವಾರ, ಸಂಘ ಪರಿವಾರದ ಮುಖ ಮುಖವಾಡ ಬಿ ಜೆ ಪಿ ಅಲ್ವಾ. ಸೊ ಆ ರೀತಿ ಮಠಾಧೀಶರು ಎಂಟ್ರಿ ತಗೊಳ್ಳೋಕೆ ಶುರು ಮಾಡಿದ್ರು. ಉತ್ತರ ಭಾರತದಲ್ಲಿ ಎಸ್ಪೆಷಲಿ ಈ ಕಾವಿ ಹಾಕಿಕೊಂಡವರೇ ಇಲೆಕ್ಷನ್ ನಿಂತು ಗೆಲ್ಲೋದಕ್ಕೆ ಪ್ರಾರಂಭ ಮಾಡಿದ್ರು. ಯಾಕಂದರೆ ಅದರ ಅರ್ಥ ಇಷ್ಟೇ, ಕಾವಿ ನಿಮ್ಮನ್ನು ಗೆಲ್ಲಿಸುತ್ತೆ ಅಂತ.
ಓಕೆ
ಗಾ ಕಾವಿ ನಿಮ್ಗೆ ಗೌರವವನ್ನು ತರುತ್ತೆ, ಕಾವಿ ನಿಮ್ಮನ್ನು ಗೆಲ್ಲಿಸುತ್ತೆ, ಕಾವಿ ನಿಮ್ಮ ಅಧಿಕಾರದ ಹತ್ತಿರ ತಗೊಂಡೋಗುತ್ತೆ, ಕಾವಿ ನಿಮ್ಮ ನಿಯಂತ್ರಣದಕ್ಕೆ ಅವಕಾಶ ಕೊಡುತ್ತೆ. ಹೀಗೆ ಪ್ರಾರಂಭ ಆಯ್ತು. ಆ ಕಾರಣಕ್ಕೆ ಸಾಕ್ಷಿ ಮಹಾರಾಜು, ಇನ್ನೊಬ್ಬರು ಮತ್ತೊಬ್ಬಳು ಯಾರೋ ಒಬ್ಬಳು ಇದ್ದಲ್ಲ ಅವಳು ಹೆಣ್ಮಕ್ಳು ಅಂಥವರೆಲ್ಲ ಆಯ್ಕೆಯಾದ್ದು. ಉಮಾಭಾರತಿ ಕೊನೆಗೆ ಅವಳು ಸನ್ಯಾಸಿನಿ ಆದ್ಲು ಅಂತ ಕ್ಲೇಮ್, ಸನ್ಯಾಸಿ ಹೌದಾರು ಗೊತ್ತಿಲ್ಲ, ಬಟ್ ಪೇಜಾವರದ ಮಠಾಧೀಶರು ಅವಳಿಗೆ ಉಪದೇಶ ಮಾಡಿ ಮಾಡಿದ್ರು. ಈ ರೀತಿ ಆ ಪರಂಪರೆ ಪ್ರಾರಂಭ ಆಯಿತು. ಕರ್ನಾಟಕದಲ್ಲಿ ಆ ಪರಂಪರೆ ಇರಲಿಲ್ಲ ಭಾಳ ಕಾಲ. ಕರ್ನಾಟಕದಲ್ಲೂ ಇದರ ಇನ್ಫ್ಲೂಯೆನ್ಸ್ ಆಯಿತು. ಭಾಳಷ್ಟು ಸ್ವಾಮೀಜಿಗಳು ನಾವು ತಾವು ಯೋಗಿ ಹಾಗೆ ಮುಖ್ಯಮಂತ್ರಿ ಆಗ್ತೀವಿ ಅಂತ ಕನಸು ಕಾಣಕ್ಕೆ ಶುರು ಮಾಡಿದ್ರು.
ಓಕೆ ಓಕೆ
ಯೋಗಿ ಆದ್ನಲ್ವಾ ಆಗ್ಬೋದು ಅಂತ. ಇಲ್ಲಿ ಕರ್ನಾಟಕದ ಯಾವುದೋ ಚಿಲ್ಟು ಪುಟ್ಟು ಸ್ವಾಮಿಗಳು ಎಲ್ಲ ಸೇರಿಬಿಟ್ಟು ಏ ಇಲೆಕ್ಷನ್ ನಿಲ್ಲವರೆಗೆ ಹೋಗಿದ್ರು. ಅಲ್ಲಿ ಯಾರು ಉತ್ತರ ಕರ್ನಾಟಕದ ಸ್ವಾಮಿ ಇಂಡಿಪೆಂಡೆಂಟ್ ಆಗಿ ನಿಲ್ತೀನಿ ಅಂತಂದ್ರೆ, ಇವರು ಕಾಣ ಚಿತ್ರದುರ್ಗದ ಯಾರು ಮಾದಾರ ಚೆನ್ನಯ್ಯ ಸ್ವಾಮಿಗಳು ಯಾರೋ ಟಿಕೆಟ್ ಕೇಳಿದ್ರು ಅಂತ ಅನ್ಸುತ್ತೆ, ಸಬ್ಜೆಕ್ಟ್ ಟು ಕರೆಕ್ಷನ್.
ಓಕೆ
ಹೀಗೆ ಹಲವು ಸ್ವಾಮಿಗಳು ಇಲೆಕ್ಷನ್ ಬರೋದಕ್ಕೆ ರಾಜಕಾರಣಕ್ಕೆ ಬರೋದಕ್ಕೆ ಪ್ರಾರಂಭ ಮಾಡಿದ್ರು. ಯಡಿಯೂರಪ್ಪ ಅದು ಕುಮ್ಮಕ್ಕು ಕೊಡ್ತಾ ಹೋದರು. ಅವರು ಏನೋ ತಮ್ಮ ಅಪ್ಪನ ಮನೆ ಆಸ್ತಿಯನ್ನಾಗಿ ಮಠಗಳಿಗೆ ದುಡ್ಡು ಕೊಡೋಕ್ಕೆ ಪ್ರಾರಂಭ ಮಾಡಿದ್ರು, ಪರಂಪರೆಯನ್ನು. ಅದೀಗಲ್ಲ, ಅವರು ಕಳೆದ ಅವರ ಟೆನ್ಯೂರ್ ಕಾಲದ ಇದ್ರ ಟೈಮ್ನಲ್ಲಿ ಆವಾಗ ಒಂದು ಕಡೆ ದುಡ್ಡು ಕೊಡೋಕ್ಕೆ ಪ್ರಾರಂಭ ಮಾಡಿದ್ರು. ಆ ಕಾರಣಕ್ಕೆ ಯಡಿಯೂರಪ್ಪ ಜೈಲಿಗೆ ಹೋದಾಗ ಸ್ವಾಮಿಗಳೆಲ್ಲ ಬಂದು ಪ್ರತಿಭಟನೆ ಮಾಡಿದ್ರು. ಅಂದರೆ ಒಂದು ಇಲಿಸಿಟ್ ರಿಲೇಷನ್, ಒಂದು ಅಕ್ರಮ ಸಂಬಂಧ ರಾಜಕಾರಣಿಗಳು ಮತ್ತು ಮಠಾಧೀಶರ ನಡುವೆ ಬೆಳೀತಾ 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 ಇತ್ತು. ಮಠಾಧೀಶರನ್ನು ರಾಜಕಾರಣಿಗಳು ಕಾಯಬೇಕು, ರಾಜಕಾರಣಿಗಳನ್ನು ಮಠಾಧೀಶರು ಕಾಯಬೇಕು. ಮಠಾಧೀಶರಿಗೆ ಸರ್ಕಾರದ ದುಡ್ಡನ್ನು ಕೊಡಬೇಕು, ಅವರು ಇವರಿಗೆ ಆಶೀರ್ವಾದ ರೂಪದಲ್ಲಿ ಇವ್ರ ನಿಯಂತ್ರಣ, ಇಂಥದ್ದು ಪ್ರಾರಂಭ ಆಯಿತು. ಅಷ್ಟೊತ್ತಿಗೆ ಈ ಜಾತಿ ರಾಜಕಾರಣ ಕೂಡ ಬೇರೆ ಬೇರೆ ಆಯಾಮಗಳನ್ನು ಪಡೆಯೋದಕ್ಕೆ ಪ್ರಾರಂಭ ಆಗಿತ್ತು ಕರ್ನಾಟಕದಲ್ಲಿ ಕೂಡ. ಸೊ ಎಸ್ಪೆಷಲಿ ನಮ್ಮ ಮುರುಘಾ ಶರಣರು ಬೇರೆ ಬೇರೆ ಜಾತಿಗಳಿಗೆ ಒಂದೊಂದು ಸ್ವಾಮೀಜಿ ಬೇಕು ಅಂತ ತಪ್ಪು ಅಂತ ಹೇಳ್ತಿಲ್ಲ ನಾನು. ನಾನು ನಾನು ವಸ್ತುಸ್ಥಿತಿಯನ್ನು ನಮ್ಮ ನೋಡುಗ್ರ ಮುಂದೆ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಒಂದೊಂದು ಜಾತಿಗೆ ಒಬ್ಬೊಬ್ಬರು ಸ್ವಾಮ ಸ್ವಾಮಿಗಳು ಬಂದರು. ಸೊ ಹಾಗೆ ಬಂದು ಸ್ವಾಮಿಗಳ ಮೂಲ ಉದ್ದೇಶ ಬದಲಾಯಿತು. ಆಧ್ಯಾತ್ಮಿಕತೆಯಿಂದ ಸಾಮಾಜಿಕ ಮನ್ನಣೆ ಮತ್ತು ಅಧಿಕಾರದ ಏನಿದೆ, ಅಧಿಕಾರದ ರಾಜಕಾರಣ ಏನಿದೆ ಅದರತ್ತ ಸ್ವಾಮಿಗಳು ಹೋದರು. ಸೊ ಒಂದೊಂದು ಕಮ್ಯುನಿಟಿ ಸ್ವಾಮಿಗಳು ಒಂದೊಂದು ಲಾಭಕ್ಕಾಗಿ ಶುರು ಮಾಡಿದ್ರು. ಈ ಮೀಸಲಾತಿ ಪ್ರಶ್ನೆ ಕೂಡ ಅದೇನೆ, ತಮ್ಮ ಕಮ್ಯುನಿಟಿ ಲಾಭ ಆಗಬೇಕು, ಮೀಸಲಾತಿ ಬೇಕು ಅನ್ನೋದು ಪ್ರಾರಂಭ ಆಯಿತು. ಸೊ ಹೀಗಾಗಿ ಆವಾಗ ಪ್ರಾರಂಭ ಆದ್ದು ಈ ಪಂಚಮಸಾಲಿ ಹೋರಾಟ ಕೂಡ. ಸೊ ಅದರ ಜೊತೆ ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ಪಕ್ಷದವ್ರು ಬೆಂಬಲ ಕೊಡಬಹುದು. ಅಷ್ಟೊತ್ತಿಗೆ ಸ್ವಾಮಿಗಳು ಪ್ರಬಲರಾಗ್ಬಿಟ್ಟಿದ್ರು.
ಮೃತ್ಯುಂಜಯ ಸ್ವಾಮಿಗಳು ಪ್ರಬಲರಾಗಿದ್ದರು. ಅಷ್ಟೊತ್ತಿಗೆ ಇನ್ನೊಬ್ಬರು ಅವ್ರ ಜೊತೆಗೆ ವಚನಾನಂದ ಸ್ವಾಮಿಗಳು ಅಂತಾರೆ, ಅವರು ಆ್ಯಕ್ಚುಲಿ ಟಿ ವಿ ನೈನಲ್ಲಿ ಪ್ರೋಗ್ರಾಮ್ ಮಾಡ್ತಾಯಿದ್ರು, ಯೋಗ ಕಲಿಸ್ತಾ ಇದ್ದವರು. ಅವರು ಶ್ವಾಸ ಅಂತ ಒಂದೇನೋ ಒಂದು ಸಂಸ್ಥೆ ಮಾಡ್ಕೊಂಡ್ರು. ಮಾಡ್ಕೊಂಡು ಅವರು ಒಂದು ಪಂಚಮಸಾಲಿ ಹರಿಹರದ ಪೀಠ ಅಂತ ಅನ್ಸುತ್ತೆ, ಅದ್ಯಾವುದೋ ಪೀಠಾಧ್ಯಕ್ಷರಾಗ್ಬಿಟ್ರು. ಅದಾದಮೇಲೆ ಯಾವುದೋ ಪಬ್ಲಿಕ್ ಮೀಟಿಂಗ್ನಲ್ಲೇ ಮುಖ್ಯಮಂತ್ರಿಗಳಿಗೆ ಅವಹೇಳನವನ್ನು ಮಾಡಿದ ರೀತಿ ಮಾತನಾಡಿಬಿಟ್ಟು ಮುಖ್ಯಮಂತ್ರಿಗಳು ಹೊರಟಾಯಿತು. ಅಷ್ಟೊತ್ತಿಗೆ ಯಡಿಯೂರಪ್ಪನವರು ತಮ್ಮ ನಿಯಂತ್ರಣವನ್ನು ಸಂಪೂರ್ಣವಾಗಿ ಮಠಾಧೀಶರಿಗೆ ಕೊಟ್ಬಿಟ್ಟಿದ್ದರು. ಆ ಕಾರಣಕ್ಕೆ ಅವರು ಜೈಲಿಗೆ ಹೋಗಿ ಬ ಬಂದ ತಕ್ಷಣ ಸಂಭ್ರಮಾಚರಣೆ ಮಾಡಿದ್ದು ಮಠಾಧೀಶರು. ಸೊ ಜೈಲಿಗೆ ಹೋದಾಗ ಪ್ರತಿಭಟನೆ ಇದು ಟೌನ್ ಹಾಲ್ ಎದುರು ಮಾಡಿದ್ದು. ಈ ಮೂಲಕ ಒಂದು ಸಂಬಂಧ ಬೆಳೆದು ಹೋಗಿತ್ತು. ಆದ್ದರಿಂದ ನಾವು ಏನು ಹೇಳಿದರು ಯಡಿಯೂರಪ್ಪ ಕೇಳ್ತಾರೆ ಅನ್ನುವ ಹಂತಕ್ಕೆ ಬಂದಿದ್ದರು. ಆದರೆ ಈಗ ಈ ಹತ್ತು ಬರೋ ಹೊತ್ತಿಗೆ ಯಡಿಯೂರಪ್ಪ ಬೇರೆ ಬೇರೆ ಕಾರಣಗಳಿದ್ದಾಗಿ ಅವರು ಇದಾಗಿದ್ದರು. ಸೊ ಅವರು ಈ ಪಂಚಮಸಾಲಿ ಮೀಸಲಾತಿ ವಿಚಾರವನ್ನು ತೆಗೆದುಬಿಟ್ಟು ಅದು ಅಂತಿಮ ಹಂತಕ್ಕೆ ಬಂದಾಗ ಅದು ಕೇಂದ್ರಕ್ಕೆ ಜವಾಬ್ದಾರಿ ಅನ್ನೋ ರೀತಿ ಮಾತಾಡ್ಬಿಟ್ರು. ಸೊ ಅದಕ್ಕೆ ಕಾರಣ ಅಲ್ಲಿ ಬಸನಗೌಡ ಪಾಟೀಲ್ ಮಾತನಾಡಿದ್ದು ಒಂದು ಕಾರಣ. ಎರಡನೇದಾಗಿ ಬಸನಗೌಡ ಪಾಟೀಲ್ ಅವರು ಈ ಸ್ವಾಮಿಗಳನ್ನು ಬಳಸ್ಕೊತಿದ್ದಾರೆ ಅನ್ನೋ ಅನುಮಾನ ಯಡಿಯೂರಪ್ಪನ, ಇವರು ಬಳಸ್ಕೊಂಡು ಮುಗಿದಿತ್ತು.
ಇದೆ
ಸೊ ಇವರು ಬಳಸ್ಕೊತಿದ್ದಾರೆ ಮಂತ್ರಿ ಆಗೋದಕ್ಕೆ ಅಂತ ಆ ಅನುಮಾನ ಬರುವ ರೀತಿಲಿ, ಫಾರ್ ಎಕ್ಸಾಂಪಲ್ ಇನ್ನೊಬ್ಬರು ನೋಡಿ, ಮುರುಗೇಶ್ ನಿರಾಣಿ ಅವರು, ಅವರು ಕೂಡ ಈ ಪಂಚಮಸಾಲಿ ಸಭೆಯಲ್ಲಿ ಇದ್ದವರು, ಮತ್ತೊಂದಿದ್ದವರು, ಅವರು ಮಂತ್ರಿ ಮಾಡಿ ಅಂತ ಹೋರಾಟ ಮಾಡಿದ್ದು. ನಿರಾಣಿ ಯಾವತ್ತು ಮಂತ್ರಿ ಆದರೋ ಅವ್ರು ಫಸ್ಟ್ ಅನೌನ್ಸ್ ಮಾಡಿದ್ದು ಈ ಪಂಚಮಸಾಲಿ ಪಾದಯಾತ್ರೆ ನಡೆಯಲ್ಲ ಅಂತ ಅನೌನ್ಸ್ ಮಾಡಿಬಿಟ್ರು. ಆಗ ಮುಜುಗರಕ್ಕೆ ಸಿಕ್ಕೊಂಡ್ರೆ ಇದೇ ಜಯಮೃತ್ಯುಂಜಯ ಸ್ವಾಮೀಜಿ ಅವ್ರು ಇಲ್ಲ, ನಮ್ಮ ಮುಂದುವರಿಯುತ್ತೆ ಅಂತ ಅಂದರು. ಸೊ ಅದರ ಜೊತೆಗೆ ಈಗ ನಾಲ್ಕಾರು ದಿನಗಳ ಹಿಂದೆ ಅವರ ಪಾದಯಾತ್ರೆ ಚಿತ್ರದುರ್ಗದ ಹತ್ರ ಎಲ್ಲೋ ಬಂದಾಗ ಅಂತ ಕಾಣುತ್ತೆ. ನಿರಾಣಿ ಒಂದು ಮಿನಿಟ್ ಹೋಗಿ ಒಂದು ಡೆಲಿಗೇಷನ್ ಟೈಪ್ ಯಾರೋ ಅವ್ರ ಜೊತೆಗೆ ಇನ್ಯಾರು ಜನ ಹೋಗ್ಬಿಟ್ಟು ಇವ್ರನ್ನ ಮನವೊಲಿಸೋಕ್ಕೆ ಯತ್ನ ಮಾಡಿದ್ರು. ಆದರೆ ಅವರು ಜಯಮೃತ್ಯುಂಜಯ ಸ್ವಾಮಿ ಕೇಳೋದಕ್ಕೆ ರೆಡಿ ಇರಲಿಲ್ಲ. ನಿರಾಣಿ ಕೇಳಿಸ್ಬೇಕಾಯ್ತು, ಮಂತ್ರಿ ಆಗಿ ಮುಗಿದೋಗಿತ್ತು, ಅವರಿಗೆ ಬೇಕಾದ ಉಪಯೋಗ ಆಗಿ ಹೋಗ್ಬಿಟ್ಟಿತ್ತು. ಅದು ವರ್ಕೌಟ್ ಆಗಿಲ್ಲ. ಅಷ್ಟೊತ್ತಿಗೆ ಈ ಎಲ್ಲ ರಾಜಕಾರಣದಿಂದ ಯಡಿಯೂರಪ್ಪ ಬೇಸರಗೊಂಡಿದ್ರು ಅಂತ ನನಗೆ ಅನಿಸುತ್ತೆ. ಅವರು ಇದಕ್ಕಿದ್ದಾಗ ಇದು ಕೇಂದ್ರದ್ದು ಅಂತ ನಿನ್ನೆ ಅನೌನ್ಸ್ ಮಾಡಿಬಿಟ್ರು ಬಂದ. ಅದು ಯಾರ ಮೇಲಿನ ಸಿಟ್ಟಿದ್ದ ಹೇಳಿದ್ರು ಗೊತ್ತಿಲ್ಲ, ನನಗನ್ಸ ಬಸನಗೌಡ ಪಾಟೀಲ್ ಸಿಟ್ಟಿನ ಮೇಲೆ ಹೇಳ್ಬಿಟ್ರು.
ಓಕೆ.
ಆದರೆ ರಿಪರ್ಕಷನ್ ಬೇರೆ ರೀತಿ ಇತ್ತು. ಅಂದರೆ ನೀವು ಕೇಂದ್ರದ ಮೇಲೆ ಜವಾಬ್ದಾರಿಯನ್ನು ಹಾಕ್ಬಿಟ್ಟು ನಂದೇನೂ ಇಲ್ಲ ಅವ್ರದ್ದು ಅಂತ ಹೇಳೋದಿದೆಯಲ್ಲ, ಅದು ಮೋಸ್ಟ್ಲಿ ಬಿ ಜೆ ಪಿ ವರಿಷ್ಠರಿಗೂ ಒಂದು ಮುಜುಗರ ಉಂಟು ಮಾಡಿರಬೇಕು. ಬೇಸರ ನ್ಯಾಚುರಲಿ ತಂದ್ಬಿಟ್ಟು ಕೇಂದ್ರ ಮಾಡಬೇಕು, ಹೋಗಿ ಮಾತಾಡಿ ಅನ್ನೋದು, ಡೆಲಿಗೇಷನ್ ತಗೊಂಡೋಗಿ ಅನ್ಬೋದು, ಆ ರೀತಿ ಅವರು ಮಾತಾಡ್ಬಿಟ್ರು. ಸೊ ಸಂಜೆ ಹೊತ್ತಿಗೆ ಇದು ಇದರ ಪರಿಣಾಮವನ್ನು ಯಡಿಯೂರಪ್ಪನವ್ರಿಗೆ ಯಾರೋ ಹೇಳಿರ್ಬೇಕು, ನೀವು ಈ ಮಠಾಧೀಶರನ್ನು ಅಥವಾ ಬಸನಗೌಡ ಪಾಟೀಲ್ ಅಂತ ಒಬ್ಬ ರಾಜಕಾರಣಿ ಟೀಕೆ ಮಾಡೋದಕ್ಕೆ ಬಳಸ್ಕೊಬಿಟ್ಟು ನೀವು ಹೇಳಿದ್ದು ಅದರ ಪರಿಣಾಮ ಕೇಂದ್ರದ ಮೇಲೆ ಆಗುತ್ತೆ, ಕೇಂದ್ರ ಸರ್ಕಾರದ ಮೇಲೆ ನೀವು ಜವಾಬ್ದಾರಿ ಬರಲೇಬೇಕು ಅಂತ ಸುತ್ತಮುತ್ತಲಿನವರ ಸಲಹೆ ಅಂತ ಕಾಣುತ್ತೆ. ಅದರಿಂದ ಅವರು ರಾತ್ರಿ ತೀರ್ಮಾನ, ಅವ್ರು ರಾತ್ರಿ ತೀರ್ಮಾನಗಳು ಜಾಸ್ತಿ ತಾನೆ, ಪ್ರತಿಯೊಂದು ರಾತ್ರಿ ತೀರ್ಮಾನಗಳನ್ನು ಮಾಡುವವರು. ಯಾಕೆ ಗೊತ್ತಿಲ್ಲ, ಅದನ್ನು ಕುತೂಹಲ, ರಾತ್ರಿ ಏನಂತದ್ದು ಇಂಪಾರ್ಟೆಂಟು ಅಂತ. ಸೊ ಆ ರಾತ್ರಿ ತೀರ್ಮಾನ ತಗೊಂಡ್ಬಿಟ್ಟು ಇದನ್ನು ಹಿಂದುಳಿದ ವರ್ಗಗಳ ಆಯೋಗದ ವಹಿಸ್ಬಿಟ್ಟು ಅಧ್ಯಯನ ಮಾಡಿ ಅಂತ. It will take times. ಅಂದರೆ ಬೀಸುವ ದೊಣ್ಣೆಯನ್ನು ತಪ್ಪಿಸ್ಕೊಳ್ಳೋದಿರುತ್ತಲ್ಲ, ಅದನ್ನು ತಪ್ಪಿಸಿಕೊಳ್ಳುವ ಯತ್ನವನ್ನು ಯಡಿಯೂರಪ್ಪ ಮಾಡಿದ್ರು. ಅಯ್ಯಪ್ಪ ಸದ್ಯಕ್ಕೆ ಹೋಯ್ತು, ಕಮಿಟಿ ಬಿಟ್ಟು ನೋಡ್ಕೊಂಡು ಇಲೆಕ್ಷನ್ ಆಗುತ್ತೆ, ನಂತರ ನೀವು ಈ ಸಲ ಇಲೆಕ್ಷನ್ ಮುಗಿದ ಮೇಲೆ ನೀವು ಮುಖ್ಯಮಂತ್ರಿ ಆಗಲ್ಲ ಅಲ್ವಾ, ಇದು ಲಾಸ್ಟ್ ಟರ್ಮ್, ಇನ್ನು ಎರಡು ವರ್ಷ ಎರಡು ವರ್ಷ ಜಯಪ್ರಕಾಶ್ ನಾರಾಯಣರು ತಳ್ತಾರೆ ಅದನ್ನ ಅಧ್ಯಯನ ಮಾಡ್ಕೊಂಡು. ಸೊ ಬೀಸದೊಣ್ಣೆಯಿಂದ ತಪ್ಪಿಕೊಳ್ಳುವ ತಪ್ಪಿಸಿಕೊಳ್ಳೋ ಒಂದು ಯತ್ನ ಮಾಡಿದ್ರು. ಈ ಯತ್ನಕ್ಕೆ ಪಂಚಮಸಾಲಿಗಳು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಗೊತ್ತಿಲ್ಲ. That that will have to see.
ಯಡಿಯೂರಪ್ಪನವರ ಇವತ್ತಿನ ಈ ಸ್ಥಿತಿಗೆ ಸ್ವಾಮೀಜಿಗಳಂಥವರೆಲ್ಲ ಬೆದರಿಕೆ ಹಾಕುವ ಸ್ಥಿತಿಗೆ ಬಂದು ಮುಟ್ಟಿದಾರಲ್ಲ, ಅಂದ್ರೆ ಇಲ್ಲಿ ಸ್ವಯಂ ಕೃತಾಪರಾಧವೇ ಯಡಿಯೂರಪ್ಪನವನ್ನ ಯಡಿಯೂರಪ್ಪ ಅವರನ್ನ ಈ ಸ್ಥಿತಿಗೆ ತಲುಪಿಸ್ತಾ ಅನ್ನೋದೊಂದು ಪ್ರಶ್ನೆ.
ಅನುಮಾನನೇ ಇಲ್ಲ. ನೀವು ಭಾರತೀಯ ಜನತಾ ಪಕ್ಷ ಇದೆಯಲ್ಲ, ಭಾರತೀಯ ಜನತಾ ಪಕ್ಷವೇ ತನ್ನ ಜುಟ್ಟನ್ನು ಈ ಧರ್ಮ ಸಂಸತ್ತಂತಹ ಏನು ಕ್ಲೇಮ್ ಮಾಡ್ಕೊಂಡು ಡೆಲ್ಲಿಲೂ ಒಂದು ಇದು ಮಾಡಿದೆ ಅಂಥವ್ರಿಗೆ ಕೊಟ್ಬಿಟ್ಟಿದೆ. ಬಟ್ ಆದರೆ ಅಮಿತ್ ಶಾ ಅಂಥವರಿಗೆ, ಮೋದಿ ಅಂಥವ್ರಿಗೆ ಗೊತ್ತಿದೆ ಇವ್ರನ್ನೆಲ್ಲ ಹ್ಯಾಂಡ್ಲ್ ಹೆಂಗೆ ಮಾಡಬೇಕು ಅಂತ, ಹ್ಯಾಂಗೆ ಬಳಸ್ಕೋಬೇಕು, ಹ್ಯಾಂಗೆ ಬಳಸ್ಕೊಳ್ಕೂಡ್ದು ಅಂತ.
ಓಕೆ.
ಇವನ್ನು ಗುಜರಾತ್ನಲ್ಲಿದ್ದಾಗಲೇ ಆರ್ ಎಸ್ ಎಸ್ ಅನ್ನೇ ಮೋದಿ ದೂರ ಇಟ್ಟಿದ್ರು. ಇದು ಶ್ರೂಡ್ ಪೊಲಿಟಿಷಿಯನ್, ಅನುಮಾನನೇ ಇಲ್ಲ, ಅವ್ರು ಬಳಸ್ಕೊಂಡು ಎತ್ತೊಗೆದು ಬಿಡ್ತಾರೆ. ಯಡಿಯೂರಪ್ಪನವ್ರಿಗೆ ಅಷ್ಟು ಸ್ಟ್ರೆಂತ್ ಇಲ್ಲ ಇಲ್ಲಿ. ಯಡಿಯೂರಪ್ಪನವ್ರು ಬಳಸ್ಕೊಂಡು ಬಿಡ, ಅವ್ರೀಗ ವಯಸ್ಸಿನ ಕಾರಣದಿಂದ ಇನ್ನೊಂದರಿಂದ ಒತ್ತಡಕ್ಕೆ ಅವರು ಸಿಲುಕಿದ್ರೆ ಮಣದು ಬಿಡ್ತಾರೆ. ಅವರು ಆ ಹಂತಕ್ಕೆ ಬಂದು ತಲುಪಿಬಿಟ್ಟಿದ್ದಾರೆ. ಮೊದಲನೇ ಯಡಿಯೂರಪ್ಪ ಹೀಗಾಗಿರಲಿಲ್ಲ. ಯಡಿಯೂರಪ್ಪ ಅದೊಂದು ಸಲ ಅವರ ರಾಜಕೀಯ ಬದುಕಿನಲ್ಲಿ ಅಂಥದ್ದೇ ಅವ್ರ ವ್ಯಕ್ತಿತ್ವ ಆಗಿತ್ತು. ಈಗಾಗಲ್ಲ. ನಾವು ಮೊನ್ನೆ ಚರ್ಚೆ ಮಾಡಿದ್ವಿ ನೋಡಿ, ಯಾವುದೋ ಟಿ ವಿಲಿ ಒಂಚೂರು ಹಾಕ್ಸ್ಬಿಟ್ಟು ಒತ್ತಡ ಹಾಕ್ಬಿಟ್ರೆ ಸಾಕು ಮಾಡಿಬಿಡ್ತಾರೆ ಅಂತ. ಆ ಲೆವೆಲ್ಲಿಗೆ ಯಡಿಯೂರಪ್ಪ ಬಂದ್ಬಿಟ್ಟಿದ್ದಾರೆ. ಆ ಕಾರಣಕ್ಕೆ ಈ ಸ್ವಾಮಿಗಳೆಲ್ಲ ಒಂದು ರೀತಿಯ ಬೆದರಿಸುವ ಹಂತಕ್ಕೆ ಬಂದ್ಬಿಟ್ಟಿದ್ದಾರೆ. ಬೇರೆ ಬೇರೆ ರೀತಿಯಿಂದ ಬೆದರಿಸ್ತಾರೆ. ಅತ್ಯಾಚಾರ ಮಾಡೋ ಸ್ವಾಮಿಗಳು ಬಯಸ್ತಾರೆ, ಮಾಡಿದರೆ ಸ್ವಾಮಿಗಳು ಬಯ ಬೆದರಿಸ್ತಾರೆ, ಮತ್ತೊಬ್ಬ ಸ್ವಾಮಿನೂ ಬೆದರಿಸ್ತಾನೆ, ಲಿಂಗಾಯತ ಸ್ವಾಮಿನೂ ಬೆದರಿಸ್ ಬೆದರಿಸ್ತಾರೆ ಅಲ್ವಾ, ಕುರುಬರ ಸ್ವಾಮಿನೂ ಬೆದರಿಸ್ತಾರೆ, ಕುರುಬರದ್ದು ಒಂದು ಮೀಸಲಾತಿ ಎಷ್ಟಿಗೆ ಇದು ಬರ್ತಾ ಇದೆ. ಸೊ ಹೀಗೆ ಸ್ವಾಮಿಗಳೆಲ್ಲ ಎದ್ದು ನಿಂತಿದ್ದಾರೆ ಅವರವರ ಕಮ್ಯುನಿಟಿ ಸಲುವಾಗಿ. ಹೀಗೆ ಸ್ವಾಮಿಗಳ ಈ ರಾಜಕಾರಣ ಏನಿದೆ, ಮೂಲಭೂತವಾಗಿ ಅವರು ಮಾಡಬೇಕಾದ ಆಧ್ಯಾತ್ಮಿಕ ಚಟು, ಇನ್ the sense ಮನುಷ್ಯ ಒಳ್ಳೆಯವನಾಗಿ ಯಾಕೆ ಬದುಕಬೇಕು ಅನ್ನೋದನ್ನು ಸ್ವಾಮಿಗಳು ಕಲಿಸ್ಬೇಕು. ಒಂದು ಜನಾಂಗಕ್ಕೆ, ಸಮುದಾಯಕ್ಕೆ ಅವರು ಜಾತಿಯನ್ನು ಮೀರಿದಂತಿರಬೇಕು, ಹಾಗೇನೆ ಅವ್ರಿಗೆ ಕಲಿಸ್ಬೇಕು. ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು, ಒಳ್ಳೆಯದಾದ ಯಾಕೆ ಬದುಕಬೇಕು, ಭ್ರಷ್ಟಾಚಾರ, ಮೋಸ, ವಂಚನೆ ಇಂಥದ್ರಿಂದ ದೂರವಾಗಿ ಬದುಕಿ, ಇಂಥ ಉಪದೇಶಗಳನ್ನ. ಆದರೆ ಆ ಉಪದೇಶ ಮಾಡುವ ಸ್ಥಿತಿಯಲ್ಲಿ ಇವತ್ತಿನ ಮಠದ ವ್ಯವಸ್ಥೆ ಇಲ್ಲ. ಈ ಮ ಮಠಗಳ ವ್ಯವಸ್ಥೆನೇ ಇನ್ನೊಂದು ರಾಜಕೀಯ ವ್ಯವಸ್ಥೆ ರೀತಿಯಾಗಿದೆ. ರಾಜಕೀಯ ಎಲ್ಲ ದೋಷಗಳೇನಿವೆ ಅದು ಈ ಮಠದ ವ್ಯವಸ್ಥೆಯಲ್ಲೂ ಇದೆ. ಅಂದರೆ ಭಾಳಷ್ಟು ಮಠಗಳು ಅತ್ಯಾಚಾರದ ಆರೋಪವನ್ನು ಹೊತ್ತಿರುವ ಮಠಗಳಿವೆ. ಬ್ಲ್ಯಾಕ್ ಆ್ಯಂಡ್ ವೈಟ್, ಕಪ್ಪು ಹಣವನ್ನು ವೈಟ್ ಮಾಡುವ ಹೆಸರುಗಳು ಗೊತ್ತಾಗ್ತವೆ. ಮಠ ಮತ್ತು ರಾಜಕಾರಣದ ಇದು ಅಂತಂದರೆ ನಿಮಗೆ ನೆನಪಿರ್ಬೋದು, ದೇವೇಗೌಡರಿಗೆ ಒಂದು ಸಲ ಈ ಬಾಲಗಂಗಾಧರನಾಥ ಸ್ವಾಮೀಜಿ ಮೇಲೆ ಸಿಟ್ಟು ಬಂದುಬಿಟ್ಟಿತ್ತು, ರಿಲೇಷನ್ ಕೆಟ್ಟೋಗಿತ್ತು.
ಓಕೆ.
ಅದು ಕಾರಣಗಳು ಬೇರೆ ಬೇರೆ ಹೇಳ್ತಾರೆ, ಏನೇ ಕಾರಣ ಇರಲಿ. ಅದಕ್ಕಾಗಿ ಅವರು ಇನ್ನೊಂದು ಒಕ್ಕಲಿಗ ಸ್ವಾಮಿ ಮಾಡಿದ್ರು, ಚಂದ್ರಶೇಖರ ಏನೋ ಸ್ವಾಮೀಜಿ ಅಂತ. ಇಲ್ಲೇ ಇದರ ಆ ಕಡೆ ಅವ್ರದ್ದು ಆಶ್ರಮ ಎಲ್ಲ ಮಾಡಿಕೊಟ್ರು ಅವರಿಗೆ, ಕೆಂಗೇರಿ ಆ ಕಡೆ.
Okay okay.
ಈಗಲೂ ನೀವು ಮೈಸೂರು ರೋಡಲ್ಲಿ ಹೋದರೆ ಲೆಫ್ಟ್ ಸೈಡ್ ಕಾಣುತ್ತೆ. ಅವರು ಪ್ರತಿಷ್ಠಾಪನೆ ಮಾಡೋದಕ್ಕೆ ದೇವೇಗೌಡರೇ ಕಾರಣ ಅಂತ ಭಾಳ ಕಾಲ ಅವರು ಬಾಲಗಂಗಾಧರನಾಥ ಸ್ವಾಮೀಜಿ ಹತ್ರ ಮಾತಾಡ್ತಿರಲಿಲ್ಲ. ಸೊ ನೀವು ನಿಮ್ಮ ಕಮ್ಯುನಿಟಿಯ ಸ್ವಾಮಿಗಳಲ್ಲೇ ಸಿಟ್ಟು ಬರುತ್ತೆ ಅಂದರೆ ಅದಕ್ಕೇನೋ ಆಧ್ಯಾತ್ಮಿಕ ಕಾರಣ ಅಲ್ಲ, ಬೇರೆ ಏನೋ ವ್ಯಾವಹಾರಿಕ ಕಾರಣ ಇರುತ್ತೆ. ಆ ವ್ಯಾವಹಾರಿಕ ಕಾರಣಗಳನ್ನು ಹೇಳ್ತಾ ಇದ್ರು. ಸೊ ಹೀಗೆ ಮಠಾಧೀಶರುಗಳು ಆಧ್ಯಾತ್ಮಿಕ ಕಾರಣಗಳಿಗಿಂತ ಈ ವ್ಯಾವಹಾರಿಕ ಕಾರಣಗಳಿಗೆ ಮುಖ್ಯರಾಗ್ತಾ ಇದ್ದಾರೆ. ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಎಲ್ಲ ರೀತಿಯ ವ್ಯವಹಾರಗಳನ್ನು ಮಠಗಳು ನಡೆಸ್ತಾ ಇವೆ. ಮಠಗಳು ರಾಜಕಾರಣವನ್ನು ನಿಯಂತ್ರಿಸುವ ಸ್ಥಿತಿ ಇದೆಯಲ್ಲ, ಇದು ಅಪಾಯಕಾರಿಯಾದ್ದು, ಇದು ಹೋಗಬೇಕು ಅನ್ನೋದು ಭಾಳ ಮುಖ್ಯ. ಮೀಸಲಾತಿಗೆ ಅವರು ಫೈಟ್ ಮಾಡ್ಕೊಳ್ಳಿ ಕೊಟ್ಕೊಳ್ಳಿ, ಬಟ್ ಮಠಾಧೀಶರ ರಾಜಕಾರಣ ಸಮಾಜವನ್ನು ಉಳಿಸಲ್ಲ.
ನಿಜ. ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರ. ಎಸ್ ಪ್ರಿಯ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸುದ್ದಿ ಸಂವಾದ. ಇನ್ನೊಂದು ವಿಚಾರದೊಂದಿಗೆ ನಾನು ಮತ್ತು ಗೌಡ್ರು ಬರ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ.